ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ Nifty, bank Nifty, Sensex Sensex expiry ಕೂಡ ಇದೆ. ಅದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ತಾ ಮಾಡ್ತಾ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡೋಣ ಆಸ್ ಅ ಸ್ವಿಂಗ್ ಆಂಗಲ್ ಇಂದ ಕೂಡ. Okay, so let start with Nifty here. So Nifty ಒಳಗಡೆ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ, ಈ ರೀತಿ ಗ್ಯಾಪ್ ಡೌನ್ ಆಗೋದ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಪ್ರೀ ಮಾರ್ಕೆಟ್ ಒಳಗಡೆ, ಅಂಡ್ ನಿಮಗೆ ಅಪ್ಡೇಟ್ ಕೂಡ ಮಾಡಿದ್ದೆ. ಅಂಡ್ ನೋಡ್ಕೊಳ್ಳಿ, market after the gap down sir market ಏನಾಯ್ತು, ಕಂಪ್ಲೀಟ್ಲಿ ಸೈಡ್ ವೇ ಹೋದ. ಸೊ ಇದನ್ನ ಕೂಡ ಪೋಸ್ಟ್ ಮಾಡಿದೆ, market could be a side way ಅಂತೇಳಿ ಇದನ್ನ ಕೂಡ ಪೋಸ್ಟ್ ಮಾಡಿದೆ. ಬ್ರೇಕ್ಔಟ್ ಆಗಿದೆ, ಬಟ್ ಇದು ಫೇಕ್ ಕೂಡ ಆಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ನೋಡ್ಕೊಳ್ರಿ, ಎಂಡ್ ಆಫ್ the day ಯಾವ ಕಡೆನೂ ನೀಟಾಗಿ ಮೊಮೆಂಟಮ್ ಆಗ್ಲಿಲ್ಲ. ಓಕೆ, ಒಂದ್ ಮೊಮೆಂಟಮ್ ಇತ್ತು, ಇಲ್ಲಿಂದ ಒಂದ್ ಬ್ರೇಕ್ಔಟ್ ಟ್ರೇಡ್ ಇತ್ತು, ಚೆನ್ನಾಗಿ ಹೋದ. But after this one market was side way and side way only. So ಇದಾಯ್ತು ಸರ್. BANK NIFTY ಏನಾಯ್ತು? ಸೊ BANK NIFTY ಕೂಡ ನಿಮ್ಗೆ ಟೆಲಿಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದೆ. ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಏನಪ್ಪಾ ಅಂದ್ರೆ, ಒಂದು ಓಕೆ ಈ ಬ್ರೇಕ್ ಡೌನ್ ಆಗಬಹುದು ಅಥವಾ ಬ್ರೇಕ್ಔಟ್ ಆದ್ರೆ ಹೈಯರ್ ಲೋ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಎರಡೂ ಕಡೆ ಮಾರ್ಕೆಟ್ ಏನಾಯ್ತು ಸರ್, ಫ್ರೀ ವೇ ಸಿಗ್ಲೇ ಇಲ್ಲ. Okay, so totally market confused today and market gone very wild side ways only. Okay, ಇದನ್ನ ನೋಡಿದ್ವಿ. ಅಂಡ್ ಇಂಡಿಯಾ ವಿಕ್ಸ್ ಏನಾಗಿದೆ? ಸೊ ಇಂಡಿಯಾ ವಿಕ್ಸ್ ನೋಡ್ಕೊಳ್ಳಿ, market from the top opening fourteen point nine five ದಿಂದ ಫೋರ್ಟೀನ್ ಪಾಯಿಂಟ್ ತ್ರೀ ಫೈವ್ ಇದೇ ಸಣ್ಣದ ಇಷ್ಟೇನು ವಿಚಾರ ಮಾಡ್ತೀರಿ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ ಫ್ರಮ್ the top ಇಲ್ಲಿಂದ ಹಾಕೊಂಡ್ರೆ ನೋಡ್ಕೊಳ್ರಿ, ಯಾರ್ಯಾರು ಆಪ್ಷನ್ ಬೈಯಿಂಗ್ ಮಾಡಿರ್ತಾರಲ್ಲ ಎದ್ದು ಕೂಡ್ಲೆ ಅವ್ರ ಇಫೆಕ್ಟ್ ತಿಂದಿರ್ತಾರೆ, ಫೋರ್ ಪರ್ಸೆಂಟ್ ಡೌನ್ ಆಗಿದೆ. Okay, so let us law start with the Nifty here. ಯಾವ ರೀತಿ ಸ್ಟಡಿ ಮಾಡ್ತೀರಿ? ಸೊ ಡೇ ಆಂಗಲ್ ಇಂದ ಸ್ವಿಚ್ ಮಾಡೋಣ. ಓಕೆ, ಮಾರ್ಕೆಟ್ ಏನ್ ಮಾಡಿದೆ, ಗ್ಯಾಪ್ ಡೌನ್ ಆದ ಮೇಲೆ ಒಂದು ಹ್ಯಾಮರ್ ಪ್ಯಾಟರ್ನ್ ತರ ಕ್ರಿಯೇಟ್ ಮಾಡ್ಕೊಂಡಿದೆ ಅಂಡ್ ಪ್ರಯತ್ನ ಆಗ್ತಾ ಇದೆ ಪಾಸಿಟಿವಿಟಿನ ಹೋಲ್ಡ್ ಮಾಡೋದಕ್ಕೆ. ಸೊ ಹಾರಿಜೆಂಟಲ್ ಲೈನ್ ಹಾಕೋಣ, very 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 important level rejection ಅಥವಾ twenty three three hundred and fifty level. Okay, ನೋಡ್ಕೋಬಹುದು, ಈ ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಇದೆ. ಆಮೇಲೆ ಇವತ್ತಿನ ಲೋನ ಒಂದು ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೋಣ. ಓಕೆ, ಇದರ ಮೇಲ್ಗಡೆ ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಅಥವಾ ಇಂಪಾರ್ಟೆಂಟ್ ಬ್ಯಾರಿಯರ್ ಆಗಿ ಕಾಣ್ತೋದು ಯಾವ್ದಪ್ಪ ಅಂದ್ರೆ twenty three thousand four hundred eighty level. ಇದಕ್ಕೆ ಯಾವ್ದಕ್ಕೋಸ್ಕರ ಡ್ರಾ ಮಾಡಿದ್ರಿ, ಲಾಜಿಕಲ್ ಇದೆ. ಸೊ ಅದ್ರ ಬದಲು ಮುಂಚೆ ಇಂಪಾರ್ಟೆಂಟ್ ಲೆವೆಲ್ ಬರೋದು twenty three thousand four thirty level. ಈ ಲೆವೆಲ್ನ ಯಾಕಂತ ನಾವು ನೀವು ಲಾಜಿಕಲ್ ನೋಡ್ಕೊಂಡ್ರು ಕೂಡ it's a rejection level here. And market ಇಲ್ಲಿ ನಿಂತ್ಕೊಂಡು ಮೇಲೆಗಡೆ ಹೋಗಿದೆ. ಅಂಡ್ ಬಜೆಟ್ ವೊಲಟಾಲಿಟಿ ಕೂಡ ಈ ಆಸ್ಪಾಸೆ ಆಗಿರೋದ್ರಿಂದ we expect a major level resistance at twenty three four thirty. Okay, opening angle ಅಂತ ಥಿಂಕ್ ಮಾಡ್ತೀರಿ, ಫಿಫ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ಫಿಫ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ನಿಮ್ಗೆ ಏನ್ ಕಾಣ್ತಾ ಇದೆ? ಸೊ ಒಂದು ಲಾಜಿಕಲಿ ಮಾರ್ಕೆಟ್ ಏನಾಗಿದೆ ಅಂದ್ರೆ ಪ್ರೈಸ್ ಆಕ್ಷನ್ ಬಾಕ್ಸ್ ತರ ಕ್ರಿಯೇಟ್ ಮಾಡ್ತಾ ಇದೆ. ಒಂದು ಮಾರ್ಕೆಟ್ ಇಲ್ಲಿ ಹೈಯರ್ ಲೋ ಮಾಡ್ತಾ ಇದೆ, ಫ್ಲಾಟ್ ಆಗಿ ಓಪನ್ ಮಾಡ್ಕೊಂಡ್ರೆ maximum twenty three four thirty ವರೆಗೂ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ಓಪನ್ ಆಗಿದೆ twenty three thousand three thirty twenty ಈ ರೀತಿ ಹತ್ರ ಹತ್ರ ಒಂದು ಮೂವತ್ ನಲ್ವತ್ತು ಪಾಯಿಂಟ್ ಒಳಗಡೆ ಓಪನ್ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಆಲ್ರೆಡಿ ಇಲ್ಲಿ ಬಹಳ ಕಷ್ಟ ಅನುಭವಿಸ್ತಾ ಇದೆ. ಎರಡು ಕಡೆ ಬಯರ್ ಸೆಲ್ಲರ್ಸ್ ಫೈಟ್ ನ ಮಾಡ್ತಾ ಇದ್ದಾರೆ.
ಓಕೆ, ಈ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ನಲ್ಲ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ, ಇದನ್ನ ಬ್ರೇಕ್ ಡೌನ್ ವಾಪಸ್ ಮಾಡಿದ್ರೆ, ಲೋವರ್ ಹೈ ಮಾಡಿದ್ರೆ ಮತ್ತೆ ಅಗೇನ್ ಝೋನ್ ಒಳಗೆ ಹೋಗುತ್ತೆ. Market will be going till twenty three two fifty ಅಥವಾ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಆಸ್ಪಾಸ್ ಟ್ರೇಡ್ ಮಾಡ್ತಾ ಇರ್ತದೆ. ಓಕೆ, ಫ್ಲಾಟ್ ಆಂಗಲ್ ಇಂದ ಆಯ್ತು ಸರ್, ಗ್ಯಾಪ್ ಅಪ್ ಆದ್ರೆ ಏನ್ ಮಾಡ್ತೀರಿ? Twenty three thousand four hundred gap up ಆಯ್ತು ಅಂತ ಲಾಜಿಕಲ್ ಥಿಂಕ್ ಮಾಡೋಣ, ಅಥವಾ twenty three four twenty five open ಆದಂತ ಥಿಂಕ್ ಮಾಡಿದ್ರೆ, ಸೊ ಫೋರ್ ಟ್ವೆಂಟಿ ಫೈವ್ ಮೇಲ್ಗಡೆ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ ಆಬ್ವಿಯಸ್ಲಿ ಅದರ್ ಲೆವೆಲ್ ರಿಜೆಕ್ಷನ್ ಇತ್ತು. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಮಾಡಿದ್ರೆ then only go, otherwise it's a fake breakout ಅಂತ ತಿಳ್ಕೊತೀರಿ. ಇಲ್ಲ, ಮಾರ್ಕೆಟ್ ಏನಾಗುತ್ತೆ, ಕೆಲವೊಮ್ಮೆ ಈ ರೀತಿ ಗ್ಯಾಪ್ ಅಪ್ ಆದ್ರೂ ಕೂಡ ಏನ್ ಮಾಡತ್ತೆ ಅಂದ್ರೆ ಈ ಲೋ ಬ್ರೇಕ್ ಆದ್ಮೇಲೆ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸ್ಮಾಲ್ ಎಸ್ ಎಲ್ ಮೇಂಟೈನ್ ಮಾಡ್ತೀರಿ, ಲೋವರ್ ಹೈ ಆದ್ರೆ ಕಂಟಿನ್ಯೂ ಮಾಡ್ತೀರಿ for target about twenty three three twenty. That is how you trade. Okay, ಇದು ಆಯ್ತು sir. Okay, gap up angle ಇಂದ ಆಯ್ತು, but gap up twenty three four hundred ಹತ್ರ ಈ ರೀತಿ ಓಪನ್ ಆಗುತ್ತೆ, ಆವಾಗ ಏನ್ ಮಾಡ್ತೀರಿ? ಸೊ ಮಿಡಲ್ ಅಲ್ಲಿ ಇರೋದ್ರಿಂದ ನಾವೇನ್ ಮಾಡೋಣ, ಈ ಬೌಂಡ್ರಿವರೆಗೂ ಬರ್ಲಿಕ್ಕೆ ಕಾಯೋಣ. ಬಂದು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅಥವಾ ಬ್ರೇಕ್ಔಟ್ ಆಗುತ್ತಾ, ಇದೇ ನಮ್ question mark twenty three four thirty ಹತ್ರ ಇಲ್ಲಿ. ಓಕೆ, ಇಲ್ಲ ಮಾರ್ಕೆಟ್ ಈ ನಡುವೆ ಓಪನ್ ಮಾಡಿದ್ಮೇಲೆ ಕಂಟಿನ್ಯೂಸ್ಲಿ ಲೋ ಬ್ರೇಕ್ ಮಾಡಿ ಸೆಲ್ ಆಫ್ ಆಗ್ತಾ ಇದ್ರೆ ನಾವೇನ್ ಮಾಡೋಣಪ್ಪ, ಸ್ಮಾಲ್ ಎಸ್ ಎಲ್ ಇಟ್ಕೊಂಡು twenty three three twenty try ಮಾಡೋಣ. ಓಕೆ, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಹತ್ರ ಮಾರ್ಕೆಟ್ ಓಪನ್ ಆಗಿದೆ, ಅರೌಂಡ್ ನಲವತ್ತೈದು point is not a small number, ಒಂದು ನಲವತ್ತೈದು ಪಾಯಿಂಟ್ ಅಂದ್ರೂ ಕೂಡ. ಓಕೆ, ಇಲ್ಲಿಂದ ಓಪನ್ ಆಗಿಬಿಟ್ಟು ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೈಡ್ ವೇ ಆಗ್ತಾ ಇದ್ರ ಝೋನ್ ಒಳಗಡೆ ಇದ್ರೆ no trade possible easy sir. ಅಥವಾ ನೀವು ಇಲ್ಲಿಂದ ನೀವು ಟ್ರೇಡ್ ಮಾಡ್ತೀರಪ್ಪ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೋಬಹುದು, like twenty three three fifty call buy ಮಾಡೋದು, twenty three four fifty call sell ಮಾಡೋದು. ಬುಲ್ ಕಾಲ್ ಸ್ಪ್ರೆಡ್ ಮಾಡೋದ್ರಿಂದ ಲಾಭ ಆದ್ರೂ ಏನಾಗ್ತದೆ, ಮಾರ್ಕೆಟ್ ಸ್ಲೋಲಿ ಹೋಗ್ಲಿ ಮೇಲೆಗಡೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ನೀವು I V decline, India VIX decline ಇಂದ ಏನಾದ್ರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ I V neutral strategy ಇದು vertical spread, you can do this one. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಯಾವ ರೀತಿ ಆಗಿದೆ ಅಪ್ಪ ಅಂದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ಗೆ ಓಪನ್ ಆಗಿದೆ. ಸೊ ಲಾಜಿಕಲಿ ನಾವೇನ್ ಮಾಡೋಣ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ಳೋಣ. Okay, this is a important trend line, ನೋಡ್ಕೋಬಹುದು, ಒಂದು ಎರಡು ಮೂರು. ಓಕೆ, ಅವಾಗ ಏನ್ ಕಾಣ್ತಾ ಇದೆ ನಮಗೆ, ಒಂದ್ ಆಂಗಲ್ ಅಲ್ಲಿ market trend line break down ಆಗಿದೆ, ಲೋವರ್ ಹೈ ಕಂಡರೆ ನಾವೇನ್ ಮಾಡೋಣ, ಸ್ಮಾಲ್ ಸ್ಮಾಲ್ ಟಾರ್ಗೆಟ್ ಅಂತ twenty three two fifty, twenty three two hundred ಹತ್ರ ಬರೋಣ. ಇದನ್ನು ಕಂಟಿನ್ಯೂ ಆದ್ರೆ market twenty three thousand one fifty ವರೆಗೂ ಕರ್ಕೊಂಡು ಹೋಗುತ್ತೆ. ಓಕೆ, ಈ ರೀತಿ gap up gap down angle ಅನ್ನು ಥಿಂಕ್ ಮಾಡಿದಿರಿ, very very flat angle think ಮಾಡಿದಿರಿ. ಸೊ ನೋ ಟ್ರೇಡಿಂಗ್ ಝೋನ್ ಕೂಡ ನೀವು ಮಾರ್ಕ್ ಮಾಡಿಟ್ಕೊಳ್ತೀರಿ, that's important level. This is arc where you cannot say that it's easy here, but easy ಇರುವ ಕ್ಷೇತ್ರಗಳಿವೆ, ಅವನ್ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ ಅಬೌವ್ this one. Okay, ಅಥವಾ below this one trend line draw ಮಾಡ್ಕೊಂಡ್ರೆ ಈಸಿ ಇದೆ. ಸೊ ಈ ರೀತಿ ಥಿಂಕ್ ಮಾಡಿದ್ರಿ ಆಪ್ಷನ್ ಚೈನ್ ಬರ್ತೀರಿ and technically major open interest built up ಎಲ್ಲಿದೆ, ಸೊ ಅದನ್ನ ನೋಡ್ಕೊಳ್ಳಿಕ್ಕೆ ನಾನು ಓಪನ್ ಇಂಟ್ರೆಸ್ಟ್ ಅಷ್ಟೇ ಇಟ್ಕೊಳ್ತೀನಿ. Look at here, twenty three three hundred ಅಲ್ಲಿ ಎಂಬತ್ತು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಅದನ್ನ ಬಿಡಿ ಸರ್, ಕಾಲ್ ನಲ್ಲಿ ಹೆವಿ ಎಲ್ಲಿದ್ದಾರೆ, twenty three thousand five hundred ಇದೆ. ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು, ಹೌದಾ? ರೈಟ್. ಸೊ ಲಾಜಿಕಲ್ ತಿಳ್ಕೊಂಡ್ರೆ ಮಾರ್ಕೆಟ್ ಏನಾದ್ರು ಫ್ಲಾಟ್ ಓಪನ್ ಆದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಕೆಳಗಡೆ ಹೋಗೋದು ಕಷ್ಟ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆಗಡೆ ಹೋಗೋದು ಕಷ್ಟ. ಸೊ ನಾವೇನ್ ಮಾಡ್ಬೋದು, ಸ್ಟ್ರಾಂಗಲ್ ಪ್ಲೇ ಮಾಡ್ಬೋದು, because twenty three two hundred ಅಲ್ಲಿ ನೋಡ್ಕೊಳ್ಳಿ, ಎಪ್ಪತ್ತೈದು ಲಕ್ಷ ಪುಟ್ ರೈಟರ್ಸ್ ಇದ್ದಾರೆ. ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನೋಡ್ಕೊಳ್ರಿ, ಎಪ್ಪತ್ತೇಳು ಲಕ್ಷ ಕಾಲ್ ರೈಟರ್ಸ್ ಇದ್ದಾರೆ. Strangle could be easy and ಚೆನ್ನಾಗಿರೋ ದುಡ್ಡಾಗುತ್ತೆ, because expiry ಕೂಡ ಹಾರ್ಡ್ಲಿ ಇನ್ನೊಂದ್ ಎರಡು ದಿನ ಉಳಿದಿದೆ, ಇವತ್ತೊಂದು ದಿನ ಬಿಟ್ರೆ ಆರನೇ ತಾರೀಕು ಎಕ್ಸ್ಪೈರಿ. ಓಕೆ, ಸೊ ಇದನ್ನೆಲ್ಲ ಆಯ್ತು ಸರ್. ಮಾರ್ಕೆಟ್ ಮೇಲಗಡೆ ಹೋಗ್ಬೇಕಂದ್ರೆ twenty three thousand five hundred ವರೆಗೂ ಹೋಗ್ಬೋದು, ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಬ್ಯಾರಿಯರ್ ಇದೆ twenty three four thirty background ಅಲ್ಲಿ ನೋಡಿದ್ರೆ. ಕೆಳಗಡೆ ಹೋಗ್ಬೇಕಂದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾತ್ರ ಈಸಿ ಇದೆ, because technical support and open interest support ಇದೆ. ಸೊ ಈ ಜಾಗನ ನೀವು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ, ವ್ಯಾಲ್ಯೂಬಲ್ ಏರಿಯಾಸ್. ಸೊ ಇದನ್ನ ನೋಡ್ಕೊಂಡ್ಮೇಲೆ ಗೊತ್ತಾಗೋದು ಯಾವುದು? Next bank. Okay, bank ನಲ್ಲಿ ಏನೇನ್ ಆಗ್ತಾ ಇದೆ? ಓಕೆ, ಸಿ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ಇದನ್ನೆಲ್ಲ ಡ್ರಾಯಿಂಗ್ಸ್ ತೆಗಿಯೋಣ. ಓಕೆ, ಗ್ಯಾಪ್ ಡೌನ್ ಓಪನ್ ಆಗಿದೆ ಮಾರ್ಕೆಟ್, ಆದ್ರೂ ಕೂಡ ಮಾರ್ಕೆಟ್ ಸರ್ವೈವ್ ಆಗ್ಲಿಕ್ಕೆ ಟ್ರೈ ಮಾಡಿದೆ. ಎನಿವೇ ಕ್ಲೋಸ್ ಅಂತೂ ಪಾಸಿಟಿವ್ ಆಗಿ ಕ್ಲೋಸ್ ಕೊಟ್ಟಿದೆ. ಓಕೆ, ಕ್ಯಾಂಡಲ್ ಪ್ರಕಾರ, ಬಟ್ ನಿನ್ನೆ ಪ್ರಕಾರ ಕಂಪೇರ್ ಮಾಡಿದ್ರೆ it's minus by three hundred points. Okay, so anyway ಇಲ್ಲಿ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಕ್ವಿಕ್ಲಿ ಡ್ರಾ ಮಾಡ್ತೀರಿ. That's important level, upper level rejection fifty thousand round number psychology, and in the middle major resistance ಇರೋದು forty nine five hundred level, and ಇವತ್ತಿನ important level down side support is forty nine thousand level ಅಂತ ತಿಳ್ಕೊತೀರಿ. ಓಕೆ, ಇದನ್ನೆಲ್ಲ ತಿಳ್ಕೊಂಡ್ಮೇಲೆ ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀರಿ. ಓಕೆ, ಮಾರ್ಕೆಟ್ ನೋಡ್ಕೊಳ್ಳಿ, ಕಂಪ್ಲೀಟ್ ರೇಂಜ್ ಬೌಂಡಿಂಗ್ ಆಕ್ಷನ್ಸ್ ತೋರಿಸ್ತದೆ. ಓಕೆ, ಫ್ರೀ ವೇ ಎಲ್ಲಿ ಕಾಣುತ್ತೆ ನಿಮಗೆ? ಸೊ ಸಿಂಪ್ಲಿ ಹೇಳ್ತೀನಿ, ಇಲ್ಲಿ ಫ್ರೀ ವೇ ಈಸಿಲಿ ಎಲ್ಲಿ ಇರುವುದು ಆರ್ಕ್ ನೋಡ್ಕೋಣ. ಇಲ್ಲಿ market forty nine thousand four hundred ಹಿಡಿದು ಫೋರ್ಟಿ ನೈನ್ ತೌಸಂಡ್ ಒಳಗಡೆ. ಸೊ ಇದ್ರ ಹತ್ರ ಹತ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಸೈಡ್ ವೇಸ್ ಮೊಮೆಂಟಮ್ ಕಾಣುತ್ತೆ. ಓಕೆ, ಅದೇ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ ಫೋರ್ಟಿ ನೈನ್ ಫೋರ್ ಹಂಡ್ರೆಡ್ ಹತ್ರ ಅಂದ್ರೆ ಇಲ್ಲಿಂದ ನಿಮಗೆ ಲೋ ಬ್ರೇಕ್ ಆಗಿ ಲೋವರ್ ಆಯ್ತು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ ಅವಾಗ ಒಂದು ಟ್ರೇಡ್ ಸಿಗುತ್ತೆ. That is easiest trade sir, small S L and good trade. Okay, ಇದನ್ನ ಟ್ರೈ ಮಾಡ್ಬೋದು. ಬಟ್ ಫ್ರೀ ವೇ ನಿಮ್ಗೆ ಸಿಗ್ತಾ ಇರೋದು forty nine thousand five hundred ಮೇಲೆ, ಅದನ್ನ ನಾವು ಟ್ರೈ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. Because ಈ ಜಾಗದಲ್ಲಿ ಮಾರ್ಕೆಟ್ ಹೆವಿ ಆಕ್ಷನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ನೋಡ್ಕೊಳ್ರಿ, break down and hold and go, and market ಈ ಲೆವೆಲ್ ನ ಹೋಲ್ಡ್ ಮಾಡಿದ್ಮೇಲೆ ಗ್ಯಾಪ್ ಡೌನ್ ಆಗಿರೋದ್ರಿಂದ ಇಲ್ಲಿ ಸೆಲ್ಲರ್ ಇದ್ದಾರೆ. ಇವರನ್ನ ಮಾರ್ಕೆಟ್ ಕಿತ್ತಾಕಿದ್ರೆ definitely we are going easy till fifty thousand level. So forty nine five hundred above is a free way. Okay, ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್, ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂದ್ರೆ ಫೋರ್ಟಿ ನೈನ್ ತೌಸಂಡ್ ಹತ್ರ ಹತ್ರ ಸಿಕ್ಕಿದೆ. ಸೊ ಮಲ್ಟಿಪಲ್ ಟೈಮ್ ಮಾರ್ಕೆಟ್ ಇದನ್ನ ಸಪೋರ್ಟ್ ಅಂತ ಟ್ರೀಟ್ ಮಾಡಿರೋದ್ರಿಂದ ನೀವು ಇಲ್ಲಿಂದ ಈ ಬೌಂಡ್ರಿಯಿಂದ ಬಾಯಿಂಗ್ ವಿಚಾರ ಮಾಡಬಹುದು. ಸ್ಮಾಲ್ ಎಸ್ ಎಲ್ ಕೊಡ್ತೀರಿ, Target forty nine three hundred and five hundred ಎರಡೂ ಟಾರ್ಗೆಟ್ ಮಾಡ್ತೀರಿ. ಸೊ ಇದನ್ನೇ ಕಂಟಿನ್ಯೂಷನ್ ಆದ್ರೆ ಮೇಲೆಗಡೆ ಹೋಗಬಹುದು. ಈ ಬೌಂಡ್ರಿ ಟ್ರೇಡಿಂಗ್ ಇದೆ. ಬಟ್ ಇನ್ನೊಂದು ಫ್ರೀ ವೇ ಬೆಸ್ಟ್ ಇದೆಪ್ಪ, ನಾನು ಕೆಳಗಡೆ ನಾನು ಒಂದು ಪ್ರಾಬ್ಲಮ್ ಇಲ್ಲದೆ ಟ್ರೇಡ್ ಮಾಡಬಹುದಪ್ಪ ಅಂದ್ರೆ ಈ ಲೆವೆಲ್. Because multiple ಟೈಮಲ್ಲಿ ಇಲ್ಲಿ ಬಯರ್ಸ್ ಇದ್ದಾರೆ, ಮಾರ್ಕೆಟ್ ಮೇಲ್ಗಡೆ ತಗೊಂಡೋಗಿದ್ದು ನಮಗೆ ಗೊತ್ತಾಗ್ತಾ ಇದೆ. So forty nine thousand below it's easy trade, forty nine five hundred is easy trade. In the middle ಬಹಳ ಮಾರ್ಕೆಟ್ ನಿಮಗೆ ಟ್ರಿಕ್ಕಿ ಮಾಡ್ತಾನೆ, ಒಂದು ಬೌಂಡ್ರಿ ಟ್ರೇಡಿಂಗ್ ಸಿಗ್ಬೋದು, ಅವುಗಳನ್ನ ನೀವು ಎಂಜಾಯ್ ಮಾಡ್ತೀರಿ ಟ್ರೇಡ್ಗಳನ್ನ with small small S L around here. So ಇದನ್ನೆಲ್ಲ ತಿಳ್ಕೊಂಡಿದ್ರಿ. ಓಪನ್ ಇಂಟ್ರೆಸ್ಟ್ ನೋಡೋಣ, because ಇದ್ರ ಎಕ್ಸ್ಪೈರಿ ಇನ್ನೂ ದೂರ ಇದೆ. ದೋ ಇಫೆಕ್ಟಿವ್ಲಿ ನೋಡ್ಕೊಂಡ್ರು ಎಲ್ಲ ರವಿವಾರ ಶನಿವಾರ ತೆಗೆದ್ರೆ ಎಫೆಕ್ಟಿವ್ಲಿ ನಾವು ನಮಗಿರೋದು ಹದಿನೇಳು ದಿನ ಎಕ್ಸ್ಪೈರಿ ಅಷ್ಟೇ. So logically major level support forty nine thousand level, technical major support ಅಂತ ನಾವು ಆಲ್ರೆಡಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಅದನ್ನ ಬ್ರೇಕ್ ಡೌನ್ ಆದ್ರೆ ಮಾತ್ರ ಫ್ರೀ ವೇ ಇದೆ. ಓಕೆ, ಮೇಲೆಗಡೆ ಲಾಜಿಕಲ್ ಮೇಜರ್ ರೆಸಿಸ್ಟೆನ್ಸ್ ಇರೋದು forty nine thousand five hundred ಹತ್ರ, ಅಲ್ಲೇ ಕೂಡ ನಿಮಗೆ ಹೆವಿ ಓಪನ್ ಇಂಟ್ರೆಸ್ಟ್ ಕೂಡ ಕಾಣ್ತಾ ಇದೆ. So forty nine five hundred ದಾಟಿದ್ರೆ free way ಇದೆ, ಫೋರ್ಟಿ ನೈನ್ ತೌಸಂಡ್ ಕೆಳಗಡೆ ದಾಟಿದ್ರೆ ಫ್ರೀ ವೇ ಇದೆ. ಓಕೆ, ಸೊ ಇದನ್ನ ತಿಳ್ಕೊಂಡಿದ್ರಿ. Let's go to Sensex because and because ನಾಳೆ ಇದರದ್ದು ವೀಕ್ಲಿ ಎಕ್ಸ್ಪೈರ್ ಇದೆ. ನಿಫ್ಟಿ ತರಾನೇ ಕಾಣುತ್ತೆ, ಯಾವ ದೊಡ್ಡ ಡಿಫರೆನ್ಸ್ ಏನಿಲ್ಲ. ಓಕೆ, ಎಲ್ಲ ಇಲ್ಲಿ ಏನದಪ್ಪ ಅಂದ್ರೆ ತರ್ಟಿ ಸ್ಟಾಕ್ಸ್ ವೇಟೇಜ್ ತಗೊಳ್ತಾ ಇದೆ, ನಿಫ್ಟಿ ಒಳಗೆ ಫಿಫ್ಟಿ ಸ್ಟಾಕ್ಸ್ ವೇಟೇಜ್ ತಗೊಳ್ತಾ ಇದೆ. ಬಟ್ ಮೋಸ್ಟ್ ಆಫ್ the ಸ್ಟಾಕ್ಸ್ಗಳು ಇದ್ರೊಳಗೂ listed ಅದ್ರೊಳಗೂ listed ಇರೋದ್ರಿಂದ ಚಾರ್ಟ್ ಆಲ್ಮೋಸ್ಟ್ ಸಿಮಿಲಾರಿಟಿ ಇರುತ್ತೆ. Okay, look at your major resistance at seventy seven thousand three hundred level. Okay, major resistance and market ನಿಂತಿರೋ ಜಾಗ. ಅಂಡ್ ನಾವು ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡೋಣ, seventy seven six hundred level. Okay, ಇದನ್ನ ಡ್ರಾ ಮಾಡಿದ್ಮೇಲೆ ಒಂದು ಮೂವತ್ತು ನಿಮಿಷ ಸ್ವಿಚ್ ಮಾಡೋಣ. ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ಮೇಲೆ ಗೊತ್ತಾಗೋ ಕೆಲಸ ಆಬ್ವಿಯಸ್ಲಿ ಇದೆ, ನೋಡ್ಕೊಟ್ರು. Major level down side support that is around seventy six thousand nine hundred ಅಥವಾ seventy six thousand eight hundred ಅಂದ್ರೂ ಅಡ್ಡಿ ಇಲ್ಲ ಅನ್ನೋ ಲೆವೆಲ್ ಇದೆ. Okay, so most probably market within the zone like seventy seven thousand seventy seven thousand one hundred ಹತ್ರ ಹತ್ರ ಓಪನ್ ಆದ್ರೆ ಕ್ಲಿಯರ್ ಮಾರ್ಕೆಟ್ ಹೇಳ್ಕೊಡ್ತಾ ಇರೋದು ಔಟ್ ಆಫ್ the money ಕಾಲ್ ಮತ್ತೆ ಪುಟ್ ಸೆಲ್ ಮಾಡು ಅಂತ ಹೇಳ್ಕೊಡ್ತಾ ಇರೋದು. Because one of the other side of level support and resistance ಈ seventy six five hundred and seventy seven six hundred ಈ ಹೊರಗಡೆಯ ಕಾಲ್ ಮತ್ತೆ ಪುಟ್ನ ಸೆಲ್ ಮಾಡ್ತೀರಿ. ಓಕೆ, ಮಾರ್ಕೆಟ್ ಇದೇ ಝೋನ್ ಒಳಗಡೆ ಆಬ್ವಿಯಸ್ಲಿ ಅಡ್ಜಸ್ಟ್ ಮಾಡ್ತೀರಿ, ಈ ಕಡೆ ಸ್ವಲ್ಪ ಎಕ್ಸ್ಟ್ರೀಮ್, ಈ ಕಡೆ ಸ್ವಲ್ಪ ಎಕ್ಸ್ಟ್ರೀಮ್ ಆದರೆ ಓಕೆ. ಇಲ್ಲ ಮಾರ್ಕೆಟ್ ನಮಗೆ seventy seven thousand three hundred breakout ಕೊಟ್ರೆ ಹೈ ಲೋ ಮಾಡಿದ್ರೆ seventy seven thousand six hundred ಹೋಗ್ತೀರಿ. ಇಲ್ಲ market seventy six thousand eight hundred break down ಮಾಡಿದ್ರೆ ಲೋವರ್ ಹೈ ಆದ್ರೆ seventy six thousand five hundred ಹೋಗ್ತೀರಿ. These are only two free ways, but ಇದ್ರ ಒಳಗಡೆ ಆದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಸೈಡ್ ವೇಸ್ ಆಕ್ಷನ್ ಕೊಡುವ ಸಾಧ್ಯತೆ ಹೆವಿ ಇದೆ. ಸೊ ಅದರ್ವೈಸ್ ಬೌಂಡ್ರಿ ಟ್ರೇಡಿಂಗ್ ಮಾಡಿದ್ರು ಕೂಡ ಬಹಳ ಕಷ್ಟ ಅನುಭವಿಸಬಹುದು. ಸೊ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ ಮಾಡುವ ಒಳಗಡೆ ಮಾರ್ಕೆಟ್ ನಲ್ಲಿ ಜಾಸ್ತಿ ಲಾಸ್ ಕೊಡ್ತಾ ಇರ್ತೀರಿ. So be careful here. So trend line ಕೂಡ ಡ್ರಾ ಮಾಡಿಟ್ಕೊಳ್ರಿ. In the end you can understand how the seventy seven thousand three hundred breakout will help you for a target about seventy seven six hundred level. Option chain ನೋಡ್ಕೊಂಡ್ರೆ ಗೊತ್ತಾಗೋ ಡೇಟಾ ನೋಡ್ಕೊಳ್ಳಿ. Major open interest built up ಆಗಿರೋದು ಸೆವೆಂಟಿ ಸೆವೆನ್ ತೌಸಂಡ್ಗೆ, ಪುಟ್ ನಲ್ಲಿ ಅರೌಂಡ್ ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ. So seventy seven thousand will be surviving ಅಂತ ಒಂದು ಪಾಯಿಂಟ್ ಗೊತ್ತಾಗ್ತದೆ. ಓಕೆ, ಎನಿವೇ ಈ ಕಡೆ ಔಟ್ ಆಫ್ the money ಒಳಗಡೆ ಪುಟ್ ನ ಕಾಲ್ ನಲ್ಲಿ ಥಿಂಕ್ ಮಾಡಿ seventy seven five hundred carries a important technical resistance. So ನಮಗ್ ಬೇಕಾಗಿರೋದೇನಪ್ಪ, ಸೆವೆಂಟಿ ಸೆವೆನ್ ತ್ರೀ ಹಂಡ್ರೆಡ್ ದಾಟಿದ್ರೆ ಸೆವೆಂಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್. ಅವಾಗ ನಾವು ಎಕ್ಸ್ಪೆಕ್ಟೇಷನ್ ಮಾಡೋ ಪ್ರಕಾರ market seventy seven five hundred ಕೂಡ ಎಕ್ಸ್ಪೈರ್ ಆಗಬಹುದು. ಓಕೆ, ಈ ಆಂಗಲ್ ಥಿಂಕ್ ಮಾಡೋಣ. ಓಕೆ, ಕೆಳಗಡೆ market seventy six eight hundred ದಾಟಿದ್ರೆ ಮಾತ್ರ ಕೆಳಗಡೆ ಮೊಮೆಂಟಮ್ ಈಸಿ ಇದೆ.
ಇಲ್ಲ ಅಂದ್ರೆ ನಾವು seventy six eight hundred on the down side and up side ನಲ್ಲಿ ಸೆವೆಂಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಒಳಗಡೆನೆ ಟ್ರೇಡ್ ಆಗುವ ಸಾಧ್ಯತೆ ಇದ್ರೆ ಇವು out of the money seventy six five hundred ಆಗಲಿ ಸೆವೆಂಟಿ ಸೆವೆನ್ ತೌಸಂಡ್ ಆಗಲಿ ಇವೆರಡೂ ಕಾಲ್ ನ ಮತ್ತು ಪುಟ್ ನ ಸೆಲ್ ಮಾಡಿ ಈಸಿಲಿ ನಾವು ಸ್ಟ್ರಾಂಗಲ್ ಇಂದ ಒಂದು ವೀಕ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀವಿ. ಓಕೆ, ಇದನ್ನು ಕಲ್ತಿದ್ದೀರಿ, ನಿಫ್ಟಿ ಒಳಗೆ ಕೂಡ ನೋಡಿದ್ರಿ, ಸೆನ್ಸೆಕ್ಸ್ ನೋಡಿದ್ರಿ, BANK NIFTY ನೋಡಿದ್ರಿ. ನಾಳೆ ಯಾವ್ದು ಟ್ರೆಂಡಿ ಇದೆಯವಾ? Okay, yes, they are important trendy ಸ್ಟಾಕ್ಗಳಿವೆ. So ಅದ್ರೊಳಗಡೆ ಫಸ್ಟ್ ಫಾರ್ಮಸ್ ಬರ್ತಾ ಇದ್ದು ಭಾರತಿ ಏರ್ಟೆಲ್. ಇಂಪಾರ್ಟೆಂಟ್ ಏನಪ್ಪಾ, ಡೇ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಳ್ರಿ, ಇದು ಇಂಪಾರ್ಟೆಂಟ್ ಇದೆ. ಓಕೆ, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನ ಮಾರ್ಕೆಟ್ ಫೇಸ್ ಮಾಡ್ತಾ ಇದೆ, that is around sixteen sixty level. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋದ್ರಿಂದ ಮಾರ್ಕೆಟ್ ಹೈಯರ್ ಲೋ ಆಗಿ ಹೋಗ್ತಾ ಇದ್ರೆ we can expect around seventeen sixty in the near term ಅಂತ ಡೇಟಾ ಇದೆ. ಈವನ್ ಸ್ವಲ್ಪ ವಾಲ್ಯೂಮ್ ಕೂಡ ಎಕ್ಸ್ಪಾನ್ಷನ್ ಆಗಿರೋದ್ರಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡೋ ಇಂಟ್ರಾಡೇ ಆಂಗಲ್ ಅಲ್ಲಿ ಹದಿನೈದು ನಿಮಿಷದ ಕ್ಯಾಂಡಲ್ ಒಳಗಡೆ ಹದಿನಾರು ನೂರ ಅರವತ್ತರ ಮೇಲೆ ನಿಂತ್ಕೊಳ್ತಾ ಇದ್ರೆ yes, we are thinking about to go high here. So buy ಇದೆ, let see how the action will be going on. So anyway, Divi's Lab ಅದು ಏನ್ ಸರ್ ಸಿಕ್ಕಾಪಟ್ಟೆ ಒಂದು ನ್ಯೂಸ್ ಬಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಏನೋ ಪ್ರಾಫಿಟ್ ಸಿಕ್ಕಾಪಟ್ಟೆ ಆಯ್ತು ಅಂತೇಳಿ. ಸೊ ಆ ನ್ಯೂಸ್ ಪ್ರಕಾರ ಮಾರ್ಕೆಟ್ ಇವತ್ತೇ ಸ್ವಲ್ಪ ಬಂಬಾರ್ಡ್ಮೆಂಟ್ ಆಗಿದೆ, ನೋಡ್ಕೋಬಹುದು. Okay, and one more thing ಏನಪ್ಪಾ, ನಿನ್ನೆ ಕೂಡ ಡಿಸ್ಕಷನ್ ಏನ್ ಮಾಡಿದ್ವಿ, yes sir five thousand seven hundred ಮೇಲೆ ಏನಾದ್ರು ಸರ್ವೈವ್ ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾರೋದು ಮೇಲಗಡೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಾ ಇಲ್ವೋ, ಹೋಗಿ ನಿನ್ನೆ ವಿಡಿಯೋ ನೋಡ್ಕೊಳ್ಬಹುದು, ನೀವು ಚೆಕ್ ಔಟ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇದ್ರ ಪ್ರಕಾರ ಮಾರ್ಕೆಟ್ ಸರ್ವೈವ್ ಅಂತೂ ಆಗಿದೆ. ನೆಕ್ಸ್ಟ್ ಝೋನ್ ಟ್ರೇಡಿಂಗ್ ಒಳಗಡೆ ಟಾರ್ಗೆಟ್ ಆಗ್ತಾ ಇರೋದು six thousand three hundred level. Okay, ನಾಳೆ ಆಬ್ವಿಯಸ್ಲಿ ಗ್ಯಾಪ್ ಅಪ್ ಆಗಲಿಲ್ಲ, ಪ್ರೊಫೆಷನಲಿ ಮಾರ್ಕೆಟ್ ಇಲ್ಲಿ ಹತ್ರ ಹತ್ರ ಓಪನ್ ಆಗ್ತಾ ಇದ್ರೆ, ಹೈ ಬ್ರೇಕ್ ಆಗ್ತಾ ಇದ್ರೆ ಟಾರ್ಗೆಟ್ ಮಾಡಬಹುದು six thousand three hundred to two hundred ಅಥವಾ six thousand two hundred. In technically intra ನೋಡ್ಕೊಳ್ಳಿ, ಇಲ್ಲಿ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಕೂಡ ಇದೆ. ಅಂಡ್ ನೀಟಾಗಿ ಡ್ರಾ ಬ್ರೇಕ್ಔಟ್ ಆದ್ರೆ you expect this target. Option buying ಕೂಡ ಚೆನ್ನಾಗಿ ಟ್ರೇಡ್ ಆಗುತ್ತೆ ಇದ್ರೊಳಗಡೆ. Do trade here, option buying ಕೂಡ ಮಾಡ್ಬೋದು. First fifteen days option buying easy ಇರುತ್ತೆ. ಡಿವೀಸ್ ಲ್ಯಾಬ್ ಕೂಡ ನೋಡಿದ್ರಿ, ಚೆನ್ನಾಗಿ ಮೊಮೆಂಟಮ್ ಆಗಿದೆ. ಅಂಡ್ ಇಂಪಾರ್ಟೆಂಟ್ ಟೈಟನ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಸ್ವಲ್ಪ ಕ್ರಾಪಿ ಸ್ಟ್ರಕ್ಚರ್ ಇದೆ. ಸೊ ನೋಡ್ಕೊಳ್ಳಿ, ಇನ್ ಕೇಸ್ ಇಲ್ಲಿ ಇಷ್ಟು ಕಂಟ್ರೋಲ್ ಒಳಗಡೆ ಸೆಲ್ಲರ್ಸ್ ಇದಾರೆ ಅಂತ ಕಾಣುತ್ತೆ. ದೋ ಮಾರ್ಕೆಟ್ ನಿಮಗೆ ಲೋ ಬ್ರೇಕ್ ಆಗ್ತಾ ಇದೆ ನಾಳೆ three thousand five fifty level. ಇದನ್ನ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗ್ತಾ ಇದ್ರೆ ಇಂಟ್ರಾಡೇ ಫೈವ್ ಮಿನಿಟ್ಸ್ ಆಂಗಲ್ ನೋಡಿದ್ರೆ you can sell on rise ಅನ್ನುವ ಸ್ಟ್ರಕ್ಚರ್ ಸಿಗ್ಬೋದು. ಸೊ ಇದನ್ನ ಅಬ್ಸರ್ವೇಷನ್ ಮಾಡಿದ್ರೆ ಇಂಟ್ರಾಡೇ ಆಂಗಲ್ ಇಂದ, ಇವನ್ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು it can slip till three four five zero in case ಇದ್ರ ಕೆಳಗಡೆ ಬಂದು ಲೋವರ್ ಹೈ ಸಿಕ್ಕರೆ. ಸೊ ಎನಿವೇ ಮಾರುತಿ ಸುಜುಕಿ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮೇಜರ್ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಮಾಡಿ ಮೇಲ್ಗಡೆ ಹೋಗ್ತಾ ಅಂದ್ರೆ okay, one of the major resistance ತರ ಮಾರ್ಕೆಟ್ ನಿಂತ್ಕೊಂಡಿದೆ. That's important line, horizontal line ಹಾಕೊಳ್ಳಿ, this is a level. So ಹದಿಮೂರು ಸಾವಿರದ ನಾಲ್ಕುನೂರ ಎಂಬತ್ತು ಮೊದಲಿಂದ ಆಲ್ ಟೈಮ್ ಇತ್ತು. Okay, in case by mistake market ಇದನ್ನೇ ಕಂಟಿನ್ಯೂಷನ್ ರಾಲಿ ಮಾಡ್ತಾ ಇದ್ರೆ, ಸೊ ಹದಿಮೂರು ಸಾವಿರದ ಐದ್ನೂರು ಮೇಲ್ಗಡೆ ಹೋಗ್ತಾ ಇದ್ರೆ it's all time high momentum. Otherwise market side way momentum. But ಅದೇ ಸೇಮ್ ಟೈಮ್ ಮಾರ್ಕೆಟ್ ಈ ರೀತಿ ಹೋದಾಗ ಒಮ್ಮೆ ಫೇಲ್ ಆಗಿ ಕೆಳಗಡೆ ಬಂದಿದ್ದು ಉದಾಹರಣೆಗಳು ಕೂಡ ಇದೆ. ಓಕೆ, ಇನ್ ಕೇಸ್ ಫೇಲ್ಯೂರ್ ಆದ್ರೆ ಹದಿಮೂರು ಸಾವಿರದ ಕೆಳಗಡೆ ಬರುತ್ತೆ, market could be going till twelve thousand level as we expect here.
ಸೊ ಇದನ್ನು ಕೂಡ ನೋಡ್ಕೊಂಡಿದ್ದೀರಿ. ಅಂಡ್ ಇಂಪಾರ್ಟೆಂಟ್ ನೆಕ್ಸ್ಟ್ ಯಾವ್ದಿದೆ, ಎಂ ಅಂಡ್ ಎಂ ಕೂಡ ಆಟೋ ಸೆಕ್ಟರ್ ಅಲ್ಲಿ ಈ ರೀತಿ ಬೂಸ್ಟ್ ಬಂದಿದೆ ಅಲ್ಲ, ಕಂಟಿನ್ಯೂಸ್ ಎಲ್ಲ ಆಟೋ ಸೆಕ್ಟರ್ಗಳಲ್ಲಿ ಸ್ಪೆಷಲಿ ಎಂ ಅಂಡ್ ಎಂ ಆಗಲಿ ಅಂಡ್ ಮಾರುತಿ ಆಗಲಿ ಮೊಮೆಂಟಮ್ ತೋರಿಸ್ತಾ ಇದೆ. Look at here, major resistance ಹತ್ರ ಇದೆ. ಮಾರ್ಕೆಟ್ ನಲ್ಲಿ in case three thousand two hundred twenty ಹತ್ರ ಹತ್ರ ಮೇಲೆಗಡೆ ಹೋಗ್ತಾ ಇದ್ರೆ it's a momentum is coming sir ಅನ್ನೋದು ಹೇಳ್ಕೊಡ್ತಾ ಇದೆ. ಸ್ಟ್ರಾಂಗ್ ಇದೆ, let see. And Voltas ಒಂದು ಸ್ಟಾಕ್ ಇದೆ, ನೋಡ್ಕೋಣ. ಸೊ ಇದನ್ನ ಒಂದು ಸೀಸನಿಕ್ ಲೈಕ್ ಈ ಸೀಸನ್ ಒಳಗಡೆ ನೀವು ಇನ್ವೆಸ್ಟ್ ಮಾಡುವ ಆಂಗಲ್ ಅಲ್ಲಿ ಥಿಂಕ್ ಮಾಡ್ಬೋದು. ಓಕೆ, ಬಜೆಟ್ ದಿನ ಸಿಕ್ಕಾಪಟ್ಟೆ ವೋಲ್ಟಾಲ್ ಆಗಿತ್ತು ಅಂಡ್ ಕಂಪ್ಲೀಟ್ಲಿ ರಿಕವರಿ ತಗೊಂಡಿದೆ. ಸೊ ಎಲ್ಲ ಡ್ರಾಯಿಂಗ್ ತೆಗಿತೀನಿ, ನೋಡ್ತೀರಿ ನೀವು ಯಾವ ರೀತಿ ಮಾರ್ಕೆಟ್ ನಾಳೆ ಆಕ್ಷನ್ ತೋರಿಸ್ಬೋದು. Okay, one of the major level rejection ಕಾಯ್ತಾ ಇರೋದು fifteen hundred fifty level and market ಅದನ್ನ ಅಚೀವ್ ಕೂಡ ಮಾಡ್ಬೋದು ಅನಿಸ್ತದೆ because strong close ಇದೆ. ಓಕೆ, ಸ್ಟ್ರಾಂಗ್ ಕ್ಲೋಸ್ ಇದ್ದಾಗ ಮಾರ್ಕೆಟ್ ಯೂಶುವಲಿ ಮೊಮೆಂಟಮ್ ಆಗುವ ಸಾಧ್ಯ ಇರುತ್ತೆ. ಅದನ್ನ ನೀವು ಒನ್ ಅವರ್ ಆಂಗಲ್ ಸ್ವಿಚ್ ಮಾಡ್ಕೊಂಡು ನೋಡಿದ್ರು ಕೂಡ ಓಕೆ, ಮೊನ್ನೆ ತರ್ಟಿಯತ್ ಜನವರಿಗೆ ಮಾರ್ಕೆಟ್ ಕಂಟಿನ್ಯೂ ಸೆಲ್ ಆಫ್ ಆಗಿತ್ತಲ್ಲ. ಓಕೆ, ಈ ಝೋನ್ ಅನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಮಾಡಿದೆ fourteen forty level, it's a buy on dip till fifteen hundred and sixty level ಇದೆ. ಓಕೆ, ಇದು ಕೂಡ ನಮ್ಮ ಬೈಯಿಂಗ್ ಕಡೆ ಸಿಗ್ಬೋದು ಅನ್ನೋ ಡೇಟಾ ಇದೆ. Voltas we can think for the buying side. So ಇದಾಯ್ತು. ಬಜಾಜ್ ಫೈನಾನ್ಸ್ ನೋಡ್ಕೊಳ್ಳಿ ಸರ್, ಫುಲ್ ಧಮಾಕ ಮೊಮೆಂಟಮ್ ಮಾಡ್ತಾ ಇದೆ. Okay, all time high all time high ರೀತಿನೂ ಹೋಗ್ತಾ ಇದ್ದಾನೆ. Okay, M S M E ಒಳಗಡೆ ಕೊಟ್ಟಿರುವ ಒಂದು ಪ್ರೋತ್ಸಾಹ ಇರೋದ್ರ ಇರೋದ್ರಿಂದ ಮಾರ್ಕೆಟ್ ಈ ರೀತಿ ಹೋಗ್ತಾ ಇದೆ ಬಜೆಟ್ ಒಳಗಡೆ. Okay, let see the continuation could be happening tomorrow also. ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ರೆಸೆಕ್ಷನ್ ಅಥವಾ ರೆಸಿಸ್ಟೆನ್ಸ್ ಸಪೋರ್ಟ್ ನ ಮಾರ್ಕ್ ಮಾಡಿಡೋಣ. ತರ್ಟಿ ಮಿನಿಟ್ಸ್ ಆಂಗಲ್ ನೋಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಓಕೆ ಇನ್ ಕೇಸ್ ಏನಾದರೂ ನಮಗೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಹತ್ರ ಸಿಗ್ತಾ ಇದ್ರೆ ನಾವು ವಿಚಾರ ಮಾಡೋಣ ಬೈಯಿಂಗ್ ಸಿಕ್ಕರೆ. ನೋಡ್ಕೊಳ್ರಿ, ಆ ಜಾಗ ಯಾವ್ದಪ್ಪ ಅಂದ್ರೆ ಇದೇ ಲೆವೆಲ್ ಸರ್, ನೋಡ್ಕೋಬಹುದು. So it's a buy on this level. Okay, in case ಏನಾದ್ರು ಮಾರ್ಕೆಟ್ ಇಲ್ಲಿ ಎಂ ಪ್ಯಾಟರ್ನ್ ಮಾಡ್ಕೊಂಡಿದೆ, ಆಲ್ ಟೈಮ್ ಹೈ ಇದೆ, ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಓಕೆ, ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ ಹೈಯರ್ ಲೋ ಮಾಡ್ತಾ ಇದ್ರೆ ನಾವು ಟ್ರೈಲಿಂಗ್ ಸೆಲ್ ಮೇಂಟೈನ್ ಮಾಡ್ಕೊಂತ ತಗೊಂಡು ಹೋಗ್ತೀವಿ. ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಏಟ್ ತೌಸಂಡ್ ಟೂ ಹಂಡ್ರೆಡ್ ವರೆಗೂ ಕರ್ಕೊಂಡ್ ಬರ್ಲಿಕ್ಕೆ ಕೂಡ ರೆಡಿ ಇದೀವಿ. Okay, one more banking stock ನೋಡ್ಕೊಂಡ್ರೆ I C I C I bank continually ನೋಡ್ಕೋಬಹುದು. ಇಲ್ಲೊಂದು ಝೋನ್ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, ಇದೇ ರೀತಿ ಝೋನ್ ಕ್ರಿಯೇಟ್ ಮಾಡ್ಕೊಂಡಾಗ ಒಮ್ಮೆ ಮಾರ್ಕೆಟ್ ಎಲ್ಲ ಮೇಲ್ಗಡೆ ಹೋಗಿದ್ದ ಡೇಟಾ ನಮ್ಮ ಹತ್ರ ಇದೆ. ಸೊ ಟ್ವೆಲ್ ಸಿಕ್ಸ್ಟಿ ಮೇಲ್ಗಡೆ ಮಾರ್ಕೆಟ್ ಮೊಮೆಂಟಮ್ ಮಾಡಿದ್ರೆ the highest chance market could be moving to the higher levels, that is thirteen hundred, thirteen twenty, thirteen forty level. So ಇದನ್ನ ಈ ಆಂಗಲ್ ಅನ್ನು ಥಿಂಕ್ ಮಾಡಿದ್ರೆ ಎಸ್ ಪ್ರಾಬಬಲಿ ಬ್ಯಾಂಕ್ಸ್ ಕೂಡ ಇದು ಮೇಲ್ಗಡೆ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ. ಸೊ ನಾವೇನ್ ಮಾಡೋಣ, ಇಂಟ್ರಾಡೇನ ಒನ್ ಅವರ್ ಅಥವಾ ಆಂಗಲ್ ಥಿಂಕ್ ಮಾಡಿ ಒಂದ್ ಮೇಜರ್ ಲೈನ್ ಹಾಕೊಂಡು ಇಟ್ಕೋಣ. This is a level. Okay, market ಇದ್ರ ಮೇಲ್ಗಡೆ ಟ್ವೆಲ್ ಸಿಕ್ಸ್ಟಿ ಮೇಲ್ಗಡೆ ಏನಾದ್ರು ಮೊಮೆಂಟಮ್ ಆದ್ರೆ we can buy ಅನ್ನುವ ಸ್ಟ್ರಕ್ಚರ್ ಮಾಡೋಣ. ಫಸ್ಟ್ ಟಾರ್ಗೆಟ್ ಥರ್ಟೀನ್ ಹಂಡ್ರೆಡ್ ಹತ್ರ ಹತ್ರ. ಅಂಡ್ ಇಂಪಾರ್ಟೆಂಟ್ ಆಗಿ ನೋಡ್ಕೋಬಹುದು, market after this trend change market ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇದೆ. ಅರ್ಥ ಏನು ಅಂದ್ರೆ ಅಕ್ಯುಮುಲೇಷನ್ ಆಗ್ತಾ ಇದೆ. It may go till thirteen twenty level. In case swing angle ಇಂದ ಟ್ರೇಡ್ ಮಾಡಿದ್ರು ಕೂಡ ಇದ್ರ ಮೇಲೆಗಡೆ ಏನಾದ್ರು ಫ್ಯೂಚರ್ ನಲ್ಲಿ ಲಾಂಗ್ ಕೂಡ ಹೋಗುವ ಸಾಧ್ಯತೆ ಇದೆ. ಓಕೆ, ಈ ರೀತಿ ನಾವೇನ್ ಮಾಡ್ತೀವಿ, Nifty, bank Nifty and Sensex expiry ಬಗ್ಗೆ ಅಂಡ್ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದೀವಿ.
ಓಕೆ, ನಿಮ್ಗೇನೋ ಡೌಟ್ಸ್ ಇದ್ರೆ regarding anything about our teachings, ನೀವೇನ್ ಮಾಡ್ತೀರಿ ಅಂತ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ, ಫೋನ್ ಕೂಡ ಹಚ್ಚಿ ಕ್ಲಾರಿಫೈ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.